Everyone, ಪೂಜ್ಯ ಸ್ವಾಮೀಜಿ ಅವರಿಗೆ ನಮಸ್ಕಾರ. ವೇದಿಕೆಯಲ್ಲಿರುವ ಎಲ್ಲ ಹಾನರಬಲ್ ಮಿನಿಸ್ಟರ್ಸ್ ಮತ್ತು ಸ್ಪರ್ಶ್ ಟೀಮ್ ಹೆಡ್ ಚೇರ್ಮನ್ ಅವ್ರಿಗೂ ನನ್ನ ನಮಸ್ಕಾರಗಳು. ಮತ್ತು ಇಲ್ಲಿ ಬಂದಿರೋ ಎಲ್ಲರಿಗೂ a heartful welcome and a good morning to everybody. Actually ಅವರು ನಾನ್ ಪೇಷಂಟ್ ಅಂದರು. ಆ್ಯಕ್ಚುಲಿ ನಾನು ನಾನ್ ಪೇಷಂಟ್ ಅಲ್ಲ. It was a treatment done to my mother in law. Okay, she had undergone a knee surgery, bilateral for both the knees. And trust me, Sparsh Foundation has done an excellent job. See, Sparsh Foundation ಅಂದ ತಕ್ಷಣ, see, it is a zero.
Really ಅಲ್ಲಿ ಹೋದರೆ ಹಾಸ್ಪಿಟ್ಲಿಗೆ ಹೋಗಿದ್ದೀವಿ ಅಂತ ಅನ್ನಿಸ್ತಾ ಇಲ್ಲ. It is really a community in the sense. Doctor Sharan Patil ಕಡೆ ಹೋದರೆ ನಾವೆಲ್ಲ ಒಂದೇ ಬ್ಯಾಕ್ಗ್ರೌಂಡ್, ಒಂದೇ ಹಿನ್ನೆಲೆಯಿಂದ ಬಂದಿದ್ದರಿಂದ ಜಗತ್ತಿನ ಎಲ್ಲ ವಿಷಯಗಳನ್ನು ಮಾತನಾಡಿ ಆಮೇಲೆ ನಮ್ಮ ಪ್ರಾಬ್ಲಮಿಗೆ ನಾವು ಬರ್ತೀವಿ. So more like a brothers. ಅದಾದಮೇಲೆ ಅವ್ರು ಡಾಕ್ಟ್ರಿಗೆ ರೆಫರ್ ಮಾಡ್ತಾರೆ, ಅವರು ಇಷ್ಟು ಪ್ರೀತಿ ತೋರಿಸ್ತಾರೆ. Then comes the nurses, then comes the physiotherapist. So everyone, I find that there is so much of love, affection. ನಿಜವಾಗ್ಲೂ ಕೂಡ ಆ ಸ್ಪರ್ಶದ ಸಂಪೂರ್ಣವಾದಂಥ ಒಂದು ಅನುಭವ ಇವತ್ತು ಸ್ಪರ್ಶ ಆಸ್ಪತ್ರೆಯಲ್ಲಿ ಆಗ್ತಾ ಇದೆ. We are all blessed, and people of this part of the city are also blessed to have this hospital here. ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿ. ಒಬ್ಬ ಡಾಕ್ಟರು ಹೇಗಿದ್ದಾನೆ ಅಂತ ಗೊತ್ತಾಗಬೇಕಾದ್ರೆ ಒಂದು ವಾರ ಸಾಕಂತೆ, ಒಬ್ಬ ಇಂಜಿನಿಯರ್ ಹೆಂಗೆ ಗೊತ್ತಾಗಬೇಕಂದ್ರೆ ಒಂದು ವರ್ಷ ಸಾಕಂತೆ.
ಆಧುನಿಕ ವ್ಯವಸ್ಥೆ ನಿರ್ಮಾಣ ಮಾಡಿದ್ದಾರೆ ಮತ್ತು ಈ ಭಾಗದ ಜನರಿಗೆ ಮತ್ತು ಬೆಂಗಳೂರು ನಗರದ ಜನರಿಗೆ ಒಂದು ಒಳ್ಳೆಯ ತಜ್ಞ ಸೇವೆ ನೀಡ್ತಕ್ಕಂಥ ಆಸ್ಪತ್ರೆ ನಿರ್ಮಾಣ ಆಗಿದೆ. ಆದ್ದರಿಂದ ಪ್ರಥಮವಾಗಿ ನಾನು ಡಾಕ್ಟರ್ ಶರಣ್ ಪಾಟೀಲ್ ಮತ್ತು ಅವರೆಲ್ಲ ಟೀಮ್ ಸ್ಪರ್ಶ್ಗೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವ್ರು ಹೇಳಿದ್ರು, 19 ವರ್ಷಗಳಲ್ಲಿ ಅವರು ಈ 8, ಇನ್ನೇನು ಇನ್ನು 9ನೇ ಆಸ್ಪತ್ರೆ ಕೂಡ ಸರ್ಜಾಪುರದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಬಹಳ ದೊಡ್ಡ ಸಾಧನೆ ಇದು. ಇದು ಸುಲಭ ಸಾಧನೆ ಅಂತೂ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಅನೇಕ ಜನರಿಗೆ ಅನೇಕ ಅವಕಾಶಗಳು ಸಿಗ್ತದೆ, ಆದ್ರೆ ಯಾವ ರೀತಿಯಾಗಿ ಅದನ್ನು ಉಪಯೋಗಿಸ್ಕೊಳ್ತೀವಿ ಅದು ಅಷ್ಟು ಅನೇಕ ಜನ ಅದನ್ನು ಉಪಯೋಗಿಸ್ಕೊಳ್ಳೋದಿಲ್ಲ. ಆದ್ರೆ ಡಾಕ್ಟರ್ ಶರಣ್ ಪಾಟೀಲ್ ಅವರ ಒಂದು ಲೀಡರ್ಶಿಪ್ ಏನಿದೆ ಅದು ಇವತ್ತು ಈ ಮಟ್ಟದಲ್ಲಿ ಸ್ಪರ್ಶ್ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ಅವ್ರು ಕೇವಲ ಒಂದು ಡಾಕ್ಟರ್ ಆಗಿ ಅಂತ ಅಲ್ಲ, ಆಸ್ಪತ್ರೆ ನಿರ್ಮಾಣ ಮಾಡಬೇಕಾದ್ರೆ 108 ಕೆಲಸ ಇರ್ತದೆ. ಜಮೀನ್ ನೋಡಬೇಕು, ಪರ್ಮಿಷನ್ ತಗೊಳ್ಬೇಕು, ಒಳ್ಳೊಳ್ಳೆ ಜನರನ್ನ ಸೇರಿಸ್ಕೋಬೇಕು, ಹತ್ರ ಅವ್ರನ್ನ ಜೊತೆಲಿ ಬರೋ ತರ ಅವ್ರಿಗೆ ಇನ್ಸ್ಪೈರ್ ಮಾಡಬೇಕು, ಒಂದು ಕನಸಿರ್ಬೇಕು, ಒಂದು ವಿಷನ್ ಇರಬೇಕು, ಮತ್ತು ಇದೆಲ್ಲವನ್ನು ಕೂಡ ಅನುಷ್ಠಾನ ಮಾಡ್ತಕ್ಕಂಥದ್ದಕ್ಕೆ ಆ ಒಂದು ಕಾರ್ಯಕ್ಷಮತೆ ಇರಬೇಕು, ಆ ಕೇಪಬಿಲಿಟಿ ಇರಬೇಕು. ಅಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಬೇಕು. ಆ ಲೀಡರ್ಶಿಪ್ ಕ್ವಾಲಿಟೀಸ್ ಡಾಕ್ಟರ್ ಶರಣ್ ಪಾಟೀಲ್ ಇದೆ, ಅದು ತೋರಿಸ್ಕೊಟ್ಟಿದ್ದಾರೆ. ಇದು ಒಂದು ಅತ್ಯಂತ ಹೆಮ್ಮೆಯ ಕೆಲಸವನ್ನು ಅವ್ರು ಮಾಡಿದ್ದಾರೆ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಅದೊಂಥರ ಅವ್ರು ಹೇಳುವಂತ, ನಾನು ಅವ್ರ ಜೊತೆ ಚರ್ಚೆ ಮಾಡಬೇಕಾದ್ರೆ ಅನೇಕ ಸಂದರ್ಭಗಳು ಭೇಟಿಯಾಗಿದ್ದೀನಿ. ಅವ್ರಿಗೊಂದು ಕಮಿಟ್ಮೆಂಟ್ ಇದೆ, ಏನಾದರೂ ನಾವು ಒಳ್ಳೇದು ಮಾಡಬೇಕು, ಒಂದು ಸಾಧಿಸ್ಬೇಕು, ಒಂದು ಕೇವಲ ಒಂದು ಲಾಭ ಮಾಡಬೇಕು, ಪ್ರಾಫಿಟ್ ಮಾಡಬೇಕು ಅಂತ ಒಂದೇ ಉದ್ದೇಶ ಇಲ್ಲಿ ಇಟ್ಕೊಂಡಿಲ್ಲ.
ಇವತ್ತು ಅವ್ರು ನಾವೇನು ನೋಡ್ತಾ ಇದೀವಿ ಇವತ್ತು, ಆಸ್ಪತ್ರೆ ಅಥವಾ ವೈದ್ಯಕೀಯ ಕ್ಷೇತ್ರ ಇದು ಒಂಥರ ಬಿಸ್ನೆಸ್ ಕೂಡ ಆಗೋಗಿದೆ. ಈ ಕಾರ್ಪೊರೇಟ್ಸ್ ಎಲ್ಲ ಬಂದು ಅದರಲ್ಲಿ ಒಂದು ರೀತಿ ಕಾರ್ಪೊರೇಟೈಸ್ ಆಗಿರ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗೋಗಿದೆ. ಅನೇಕ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಇವತ್ತು ವಿದೇಶದ ಬಂಡವಾಳ ಹೂಡಿಕೆದಾರರು ಬಂದು ಇನ್ವೆಸ್ಟ್ ಮಾಡಿ ಈಗ ಆಸ್ಪತ್ರೆಗಳೆಲ್ಲ ಅವ್ರದ್ದಾಗೋಗಿದೆ. ನಾನು ಹೆಸರುಗಳು ಹೇಳಕ್ ಹೋಗೋದಿಲ್ಲ. ಅದೇ ಆ ಮ್ಯಾನೇಜ್ಮೆಂಟ್ ಇವತ್ತು got under control of foreign investors. ದೊಡ್ಡ ದೊಡ್ಡ ಆಸ್ಪತ್ರೆಗಳು, ಆ ಚೈನ್ಗಳು ಏನಾಗ್ತದೆ ಅಂತ ಆಸ್ಪತ್ರೆಗಳು ಆ ಥರ ಆದಾಗ the whole ಆ ಒಂದು ಧ್ಯೇಯವಾಕ್ಯ ಅಂತ ಏನ್ ಹೇಳ್ತಾ ಇದ್ರು ನಮ್ಮ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರ ಧ್ಯೇಯವಾಕ್ಯನೇ ಬೇರೆ ಆಗಿ ಹೋಗ್ತದೆ. ನಾವು ಎಷ್ಟು ಪ್ರಾಫಿಟ್ ಮಾಡಿದ್ದೇವೆ, ಎಷ್ಟು ಸರ್ಜರೀಸ್ ಮಾಡಿದ್ದೇವೆ, ಎಷ್ಟು ಸ್ಕ್ಯಾನ್ಸ್ ಮಾಡಿದ್ದೇವೆ, ಆ ಬಾಟಮ್ ಲೈನ್ ಅನ್ನು ಅವಾಗ ಜನರ ಪೇಷಂಟ್ಸಿನ ರೋಗಿಗಳ ಒಂದು ವಿಷಯದ ಬಗ್ಗೆ ಏನು ನಮ್ಮ ಗಮನ ಇರಬೇಕು, ನಮ್ಮ ಪ್ರಥಮ ಕರ್ತವ್ಯ, ಆದ್ಯ ಕರ್ತವ್ಯ ಇರಬೇಕು, ಅದ್ರ ಬಗ್ಗೆ ಕಡಿಮೆ ಆಗ್ತಾ ಹೋಗ್ತದೆ. ಅಟ್ಮಾಸ್ಫಿಯರ್ ಚೇಂಜ್ ಆಗ್ತದೆ. ಸೊ ನಾನು ಡಾಕ್ಟರ್ ಶರಣ್ ಪಾಟೀಲ್ ನಾವೆಲ್ಲ ಮಾತಾಡ್ತಾ ಇರ್ಬೇಕಂದ್ರೆ ನಾವು ಅದೇ ಹೇಳ್ತಾ ಇದ್ವಿ, it is not how we do it, it's not just how we do it, it's way we do it. ನಾವು ಯಾವ ರೀತಿ ಮಾಡ್ತೀವಿ ಅದು ಮುಖ್ಯ. ಸೊ ಜನರಿಗೆ ಅಥವಾ ಅಲ್ಲಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರ್ಗೂ ಕೂಡ, ಒಬ್ಬ ಡಾಕ್ಟರ್ ಇವತ್ತು ಸ್ಪರ್ಶ ಆಸ್ಪತ್ರೆಗೆ ಬಂದು ಸೇರ್ಕೊಂಡಾಗ ಯಾಕೆ ಎಷ್ಟೊಂದು ಟ್ಯಾಲೆಂಟ್ ಅವ್ರು ಅಟ್ರಾಕ್ಟ್ ಮಾಡಕ್ ಸಾಧ್ಯ ಆಯ್ತು ಅಂತ ಹೇಳಿದ್ರೆ, ಈ ಆಸ್ಪತ್ರೆಯಲ್ಲಿ ಇರುವಂತ ಒಂದು ವಾತಾವರಣ ಏನಿದೆ ಅದು ಇವತ್ತು ಡಾಕ್ಟರ್ಗಳನ್ನ ಇಲ್ಲಿಗೆ ಬರೋದಕ್ಕೆ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಒಂಥರ ಆ ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರ್ ಮತ್ತು ಒಂದು ಒಳ್ಳೆ ಗುಡ್ ಇಂಟೆನ್ಷನ್ಸ್, ಒಂದು ಆ ಒಂದು ಏನು ಸ್ನೇಹಮಯವಾದ ಮತ್ತು ಸೇವಾ ಮನೋಭಾವ ಅದು ಇಟ್ಕೊಂಡು ವಾತಾವರಣ ನಿರ್ಮಾಣ ಮಾಡತಕ್ಕಂಥ ಪ್ರಯತ್ನ ಸುಲಭ ಅಲ್ಲ. ಯಾಕಂದ್ರೆ ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಇರ್ತದೆ, ಲಾಭನೂ ಮಾಡಬೇಕು ಅಂತ. ಆದ್ರೆ ಅಂತಿಮವಾಗಿ ಇದು ಒಂದು ಸೇವಾ ಕ್ಷೇತ್ರ, ಇದು ಜನರ ಒಂದು ಬದುಕಿನಲ್ಲಿ ಜನರನ್ನ ಬದುಕಿಸುವಂತ ಕ್ಷೇತ್ರ ಇದು. ಬೇರೆ ಯಾರಿಗೂ ಆ ಪವರ್ ಇಲ್ಲ ಎಕ್ಸೆಪ್ಟ್ ಡಾಕ್ಟರ್ಸ್ ನರ್ಸಸ್ ಬಿಟ್ರೆ. Nobody else is got the power to save human life. Only people got the power are the doctors. ಒಂದು ರೀತಿ ಅದಕ್ಕೆ ವೈದ್ಯ ನಾರಾಯಣ ಹರಿ ಅಂತ ಹೇಳಿದ್ರೆ ಅದು ಲಿಟರಲಿ ಲೈಕ್ ಗಾಡ್. ಯಾಕಂತ ಹೇಳಿದ್ರೆ good procedure or procedure well done or correct diagnosis or correct identification can save the person's life. A wrong diagnosis, a wrong way of doing it, or negligence on part of the team can end a person's life. So ಇಷ್ಟೊಂದು ಅದಕ್ಕೊಂದು ಸೇಕ್ರೆಡ್ ಇದೆ, ಒಂದು ಸ್ಯಾಂಕ್ಟಿಟಿ ಇದೆ, ಒಂದು ಪಾವಿತ್ರತೆ ಇದೆ. ಅದರಿಂದ ಇದಕ್ಕೆ ಆ ಕಮಿಟ್ಮೆಂಟ್, ಆ ಒಂದು ಥಿಂಕಿಂಗ್ ಯಾವಾಗಲೂ ನಮ್ಮಲ್ಲಿ ಇರಬೇಕು, especially in medical field, especially in this field.